ನಮಸ್ಕಾರ ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಐದರಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಸಭೆಯಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳ ಕಾರ್ಯಾಚರಣೆ ಸಿದ್ಧತೆಯನ್ನು ಬಲಪಡಿಸಲು ಸುಮಾರು ಅರವತ್ತೇಳು ಸಾವಿರ ಕೋಟಿ ಮೌಲ್ಯದ ಬಂಡವಾಳ ಖರೀದಿ ಪ್ರಸ್ತಾವನೆಗಳನ್ನು ಅನುಮೋದಿಸಲಾಗಿದೆ. ಭಾರತೀಯ ಸೇನೆಗಾಗಿ ಬಿಎಂಪಿ ವಾಹನಗಳಿಗೆ ಥರ್ಮಲ್ ಇಮೇಜರ್ ಆಧಾರಿತ ಡ್ರೈವರ್ ನೈಟ್ ಸೈಟ್ಸ್ ಖರೀದಿಗೆ ಅಕ್ಸೆಪ್ಟೆನ್ಸ್ ಆಫ್ ನೆಸೆಸಿಟಿ ಎಒಎನ್ ನೀಡಲಾಗಿದೆ. ಇದು ರಾತ್ರಿ ಸಮಯದ ಚಲನೆ ಸಾಮರ್ಥ್ಯವನ್ನು ಹೆಚ್ಚಿಸಿ ಮೆಕನೈಸ್ಡ್ ಇನ್ಫ್ಯಾಂಟ್ರಿ ಘಟಕಗಳ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತದೆ. ಭಾರತೀಯ ನೌಕಾಪಡೆಯ ಬಲವರ್ಧನೆಗಾಗಿ Compact Autonomous Surface Craft BrahMos Fire Control System ಮತ್ತು ಲಾಂಚರ್ಸ್ ಖರೀದಿ ಎಒಎನ್ ನೀಡಲಾಗಿದೆ. ಜೊತೆಗೆ Barak One Point Defence Missile ಸಿಸ್ಟಮ್ನ ಅಪ್ಗ್ರೇಡ್ಗೆ ಸಹ ಅನುಮೋದನೆ ದೊರೆತಿದೆ. ಕಾಂಪ್ಯಾಕ್ಟ್ ಆಟೋನಮಸ್ ಸರ್ಫೇಸ್ ಕ್ರಾಫ್ಟ್ ನೌಕಾಪಡೆಯ ಆಂಟಿ ಸಬ್ಮೆರಿನ್ ವಾರ್ಫೇರ್ ಕಾರ್ಯಾಚರಣೆಯಲ್ಲಿ ಬೆದರಿಕೆಗಳನ್ನು ಪತ್ತೆಹಚ್ಚುವುದು, ವರ್ಗೀಕರಿಸುವುದು ಮತ್ತು ನಾಶಪಡಿಸುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಭಾರತೀಯ ವಾಯುಪಡೆಯು ಮೌಂಟೇನ್ ರಡಾರ್ಸ್ ಖರೀದಿ ಮತ್ತು ಸಕ್ಷಮ್ ಸ್ಪೈಡರ್ ವೆಪನ್ ಸಿಸ್ಟಮ್ನ ಅಪ್ಗ್ರೇಡ್ಗೆ ಅನುಮೋದನೆ ಪಡೆದಿದೆ. ಮೌಂಟೇನ್ ರೆಡಾರ್ಸ್ಗಳು ಪರ್ವತ ಪ್ರದೇಶದ ಗಡಿಗಳಲ್ಲಿ ನಿಗಾವಹಿಸುವ ಸಾಮರ್ಥ್ಯವನ್ನು ಬಲಪಡಿಸುತ್ತವೆ. ಸಕ್ಷಮ್ ಸ್ಪೈಡರ್ ವೆಪನ್ ಸಿಸ್ಟಮ್ನ upgrade Integrated Air Command and Control System ಜೊತೆಗೆ ಸಂಯೋಜನೆಯಿಂದ ದೇಶದ ಏರ್ ಡಿಫೆನ್ಸ್ ಫ್ರೇಮ್ ವರ್ಕ್ ಅನ್ನು ಬಲಪಡಿಸುತ್ತದೆ. ಆರ್ಮಿ, ನೇವಿ ಮತ್ತು ಏರ್ಫೋರ್ಸ್ಗಾಗಿ Medium Altitude Long Endurance M A L E Remotely Piloted Aircraft R P F A ಖರೀದಿಗೆ ಡಿಎಸಿ ಅನುಮೋದನೆ ನೀಡಿದೆ. ಈ ಡ್ರೋನ್ಗಳು ವಿಭಿನ್ನ ಪೇಲೋಡ್ಸ್ ಮತ್ತು ವೆಪನರಿ ಹೊತ್ತೊಯ್ಯುವ ಸಾಮರ್ಥ್ಯವನ್ನು ಹೊಂದಿದ್ದು, ದೂರದ ನಿಗಾ ಮತ್ತು ಯುದ್ಧ ಸಾಮರ್ಥ್ಯವನ್ನು ಒದಗಿಸುತ್ತವೆ. ಇದು ಸತತ ಕಾರ್ಯಾಚರಣೆಯ ಸಿದ್ಧತೆಯನ್ನು ಖಚಿತಪಡಿಸುತ್ತದೆ. ಇದಕ್ಕೂ ಮೇಲಾಗಿ ಸಿ ಸೆವೆಂಟೀನ್ ಮತ್ತು ಸಿ ಒನ್ ತರ್ಟಿ ಜೆ ವಿಮಾನಗಳ ಫ್ಲೀಟ್ನ ನಿರ್ವಹಣೆಗೆ ಎಒಎನ್ ನೀಡಲಾಗಿದೆ. ಜೊತೆಗೆ S four hundred Long Range Air Defence Missile ಸಿಸ್ಟಮ್ನ ಕಾಂಪ್ರಹೆನ್ಸಿವ್ ಆನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ಗೆ ಸಹ ಅನುಮೋದನೆ ದೊರೆತಿದೆ. ಇದು ಪ್ರಮುಖ ಅಸೆಟ್ಗಳ ಲಭ್ಯತೆ ಮತ್ತು ಕಾರ್ಯಕ್ಷಮತೆಯನ್ನು ಖಚಿತಪಡಿಸುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.